ಎಷ್ಟು ಗಾಂಚಾಲಿ ಮಾಡ್ತಾರೆ. ಖಾಲಿ ತಂಗಿನ ಕಾಲೇಜಿಗೆ ಸೇರ್ಸಕ್ಕೆ ಬರಲ್ಲ ಅಂತ ಹೇಳಿ ನನ್ನ ಇಲ್ಲಿಂದ ಕರ್ಕೊಂಡು ಹೋಗೋಕ್ಕೆ ಬರಬಾರ್ದು ಅಂತ ತೀರ್ಮಾನ ಮಾಡ್ಯಾರೇನ. ನೋಡ್ತೀನಿ ಎಷ್ಟು ದಿವಸ ಹಿಂಗೆ ಮಾಡ್ತಾರೆ ಅಂತ. ಅವ್ರು ಬರೋ ತನಕ ಸುಮ್ಮನೆ ಇಲ್ಲೇ ಇರೋಣ ಅಂದರೆ ಈ ಅಪ್ಪ ಬೇರೆ, ಬರೀ ಮಗಳು ಬೇಡ, ಯಾರದ್ದು ಮಗಳು ಓದೋದು ಬರೆಯೋದು ಅವ್ರು ಚೆನ್ನಾಗಿರೋದು ಬೇಕು. ಅಲ್ಲಿ ಎಷ್ಟು ಗೋಳದೆ ಅಂತ ಗೊತ್ತಾನೋ. ನಾನಂದ್ರೆ ಕಾಲಡಿ ಕಸ ಅಲ್ಲಿ ಎಷ್ಟು ಅವ್ರು ಹೇಳ್ದಂಗೆ ಕೇಳಿದೆ ನಾನು. ಎಷ್ಟೋ ದಿವಸ ನನ್ನ ಅಮ್ಮನ ಹತ್ರ ಫೋನಲ್ಲಿ ಮಾತಾಡಬೇಡ ಅಂದಾಗಲೂ ಸುಮ್ಮನೆ ಇದ್ದೆ, ಯಾವ್ದನ್ನು ಹೇಳಿರ್ಲ. ಆಂಟಿ ಹೇಳೋದು ಸರಿನೇಯ, ನಾನು ಮಾಡಿದ್ದೆ ಹೆಚ್ಚಾಗಿತ್ತು. ನನ್ನ ಯಾವ ಆಸೆನೂ ಬೇಡ ಅವರಿಗೆ, ಪೂರ್ತಿ ಅವ್ರು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ಏನು ಬೇಕಾದ್ರೆ ಮಾಡ್ಕೊಂಡ್ಲಿ. ನೋಡ್ತೀನಿ, ನಂಗೂ ಫೋನ್ ಮಾಡಿ ಮಾಡಿ ಸಾಕಾತು. ಈ ಅತ್ತೆ ಒಬ್ಬರು ಸಾಯಂಕಾಲದೊಳಗೆ ಕಳಿಸ್ತೀನಿ, ಈಗಲೇ ಕಳಿಸ್ತೀನಿ ಬಾ, ಬೇಜಾರಾಗ್ತದೆ. ಅದು ನಿನ್ನ ಗಂಡನ ಮನೆಗೆ ನೀ ಬಾ ಅಂತ ಅಲ್ಲ, ಇವ್ರಿಗೆ ಬೇಜಾರಾಗ್ತದಂತೆ ಮಗಳಲ್ಲಿ ಇಲ್ಲದೆ ಇದ್ದಿದ್ದಕ್ಕೆ ನಾನು ಹೋಗ್ಬೇಕು ಇವ್ರು ಬೇಜಾರು ಕಳಿಯೋಕ್ಕೆ. ಎಂಥದಾರು ಹಾಳು ಬಿದ್ದು ಹೋಗಲಿ, ಹೋಗಾರು ಹೋಗನೆ, ಅಪ್ಪನ ಕಾಟ ತಪ್ಪಿಸ್ಕೊಳ್ಳೋಣ ಅಂದರೆ ಈಗ ಬರೋದು ಇಲ್ಲಲ್ಲ. ಎಂತ ಮಾಡೋದು ನಾನು? ಪಲ್ಲವಿ, ಪಲ್ಲವಿ, ಎಂಥದೇ ಮರತಿ, ನಿನ್ನ ಅಪ್ಪ ಈ ಗಲಾಟೆ ಹಾರ್ಸೋಗಿದ್ದು ನೋಡಿಯಲ್ಲ. ಮತ್ತೊಂದ್ಸತಿ ಬರೋರೊಳಗೆ ಒಂದು ಫೋನ್ ಮಾಡೇ ಮರತಿ, ಇಂತಿಷ್ಟೊತ್ತಿಗೆ ಬರ್ತಾರೆ ಅಂತ ಒಂದು ಖಾತ್ರಿ ಆದ್ರೆ ನಂಗೆ ಹೇಳಕ್ಕಾರು ಆತದೆ. ಇಲ್ಲಪ್ಪ, ನಂಗೆ ತಲೆ ಕೊಡೋಕ್ಕಾಗಲ್ಲ. ಒಂದು ಕಡೆ ಅಪ್ಪ, ಒಂದು ಕಡೆ ಮಗಳು, ನಾನೇನು ಗತಿ ಸಾಯೋದು, ಇದು ಮಾಡೋದು ಹಾಗೆ. ಫೋನ್ ಮಾಡ್ದಾನೆ, ಹಾಂ ಹ್ಞೂ ಅಂತದನ್ ನೋಡ, ಯಾಕೆ ಹಿಂಗೆ ಮಾಡ್ತೀರಿ ಹೇಳೋ. ಇದ್ರ ಮಧ್ಯದಲ್ಲಿ ಇದೊಂದು ಅಮ್ಮ ನನ್ನ ತಲೆ ತಿನ್ನಕ್ಕೆ ಏನಾರು ಕೂಕಿತಾ ಇರು, ನನ್ನಷ್ಟಕ್ಕೆ ನಾನು ಸುಮ್ಮನೆ ಇರ್ತೀನಿ. ಎಂತ ಮಾಡೋದು ನೋಡೋಣ, ಮನೆಯಿಂದ ಎಳೆದು ಎಳೆದು ಹೆರಿಗೆ ಹಾಕ್ತಾರ ಎಂಥದ್ದು ನೋಡೇ ಬಿಡ್ತೀನಿ ನಾನು. ಪಲ್ಲವಿ, ಎಂತ ಕರೆದು ಗಿಂಕಣಲ್ಲ ನಿಂಗೆ, ಮನ್ಕೊಂಡಿಯಲ್ಲ ಹಾಗೆ? ಅಲ್ಲ, ಅಪ್ಪ ಎರಡೆರಡು ಸತಿ ಬಂದು ಕೇಂಡು ಹೋದ್ರೆ ಮರತಿ, ಎಂತ ಫೋನ್ ಮಾಡಿತ್ತಾನೋ ಅವ್ರು ಬರ್ತಾರನೋ ಇಲ್ಲ ನೀವೇ ಹೋಗಿ ಅಂತ ಕುತ್ಕೊಂಡಾರೆ ಅವರು. ಫೋನ್ ಮಾಡೇ ಮರತಿ, ಫೋನ್ ಮಾಡ್ತಾನೆ, ಮಾತಾಡ್ತಾನೆ ಫೋನಲ್ಲಿ. ಅಮ್ಮ, ನೀನೊಂದು ಬೇರೆ ನನ್ನ ತಲೆ ತಿನ್ಬೇಡ ಗೊತ್ತಾತಾ? ನೀನೇ ನೋಡ್ಲಾ ಎಷ್ಟು ಸತಿ ಫೋನ್ ಮಾಡಿದೆ, ಫೋನ್ ಎತ್ತೇ ಇದ್ರು ನಾನು ಎಂತ ಮಾಡ್ಲೆ? ಕೊಟ್ಟು ಹೊಡಿಲ್ಲ ಫೋನ. ಎಂತ ಇಲ್ಲಿ ನಾಗರಬಳ್ಳಿ ಯಾರ್ದು ಮಾತಾಡ್ಲ ನಾನು?
ಮಾತಾಡ್ದನು ಮಾತಾಡ್ದನು ಕೇಳ್ತೆ, ಫೋನ್ ಎತ್ತಿದ್ರೆ ಮಾತಾಡ್ದೆ ಇರ್ತೀನ? ಎಷ್ಟೊತ್ತಿಂದ ಫೋನ್ ಮಾಡ್ತಿದ್ದೀನಿ, ಫೋನಲ್ಲಿ ಮಾತೇ ಆಡಲ್ಲ ಅವ್ರು, ಫೋನ್ ಮಾತಾಡಕ್ಕೆ ರಿಸೀವೇ ಮಾಡಲ್ಲ. ಅತ್ತೆ ಫೋನ್ ಎತ್ತಾರೆ, ಈಗ ಕಳಿಸ್ತೀನಿ ಅಂತ ಹೇಳಿದ್ರೆ ಇಷ್ಟೊತ್ತಾದ್ರೂ ಬತ್ತಿಕ್ಕಿಲ್ಲ. ನಾನು ಎಂತ ಮಾಡ್ಲೆ? ಕೂಗ್ಬೇಡ ಕೂಗ್ಬೇಡ, ಸ್ವಲ್ಪ ಹೊಲ್ಲಕ್ಕೆ ಮಾತಾಡು. ಎರಡೆರಡು ಸತಿ ಬಂದು ಕೇಂದ್ರ ಹೋಗ್ಯಾರ ನಿನ್ನಪ್ಪ, ಎಷ್ಟೊತ್ತಿಗೆ ಹೋಗ್ತೀರಿ ಅಂತ. ಇನ್ನು ಎಂತ ಮಾಡೋದು ಸೊಣತೈತೆ? ನಾನು ನೀನು ಹೋಗಾರ ಹೋಗೋಣ ಹೋಗೋಣ ಅಂದರೆ ಈಗ ಹೊತ್ತು ಮಿಕ್ಕಿ ಹೋದಾನೆ, ನಾ ಏನು ಗತಿ ಸಾಯ್ಲಿ. ಇದೇ ಫಸ್ಟ್ ಹೇಳಿದ್ರೆ ಈಗ ಬತ್ತಾರಂತೆ ಬತ್ತಾರಂತೆ ಅಂದಲೆ ಮತ್ತೆ. ಹಂಗಾಗಿ ನಾನು ಒಂದು ಧೈರ್ಯ ಮಾಡಿದೆ. ಅಯ್ಯೋ, ಆಚೆಗೆ ಈಗ ತಮ್ಮಣ್ಣಿನಾರು ಹೇಳಿದ್ರೆ ಒಂದು ಗಳಿಕೆ ಬಿಟ್ಟು ಬತ್ತಿದ್ನೇನು. ಈಗ ಹಂಗೆ ಹೋದ್ರು ಎಲ್ಲ ಅವ್ನು ಕಂಡ್ರಾಗಲ್ಲ ನಿನ್ನಪ್ಪಗೆ, ಅದಕ್ಕೂ ಸುಮ್ಮನಿರಲ್ಲ. ಏನು ಗತಿ ಸಾಯ್ಲಿ, ಹೊಲ್ಲಗೆ ಇಟ್ಟೊತ್ತಿಗೆ ನಡ್ಕೊಂಡೇ ಹೋಗಿದ್ರು ನಾನು ನಿನ್ನೆ ಹೋಗಿ ಬರಬೇಕಿತ್ತು. ಹೊಳೆ ದಾಟಂಗಾರಿಯೇ ಇಲ್ಲ, ಅದು ಗೊತ್ತಿಲ್ಲ. ಏನು ಗತಿ ಸಾಯ್ಲಿ ನಾನೀಗ. ಎಂತ ಮಾರತ್ತೆ, ನಿಮ್ಗೊಂದು ನಾನೊಬ್ಳು ಇದ್ದಿದ್ದೆ ಹೆಚ್ಚಾಗ್ಯದಲ್ಲ. ಆ ಕಡೆಯಿಂದ ಅವ್ರು ಹಂಗೆ ಮಾಡ್ತಾರೆ, ಈ ಕಡೆಯಿಂದ ಇವ್ರು ಹಿಂಗೆ ಮಾಡಿ ಬರ್ತಾರೆ ಅಂತ ಹೇಳ್ದೆ ಅಂದ್ರೆ ಅತ್ತೆ ಹೇಳಿದ ಹಂಗೆ ಕಳಿಸ್ತೀನಿ, ಈಗಲೇ ಕಳಿಸ್ತೀನಿ ಅಂದ್ರು. ಅದಕ್ಕೆ ನಾ ಹೇಳ್ದೆ ಈಗ ಬರ್ತಾರೆ ಅಂತ, ಹಿಂಗೆ ಮಾಡ್ತಾರೆ ಅಂತ. ನಂಗೇನು ಗೊತ್ತಾ? ಈಗ ಫೋನ್ ಮಾಡ್ತಿದ್ದೀವಿ, ಫೋನ್ ರಿಸೀವ್ ಮಾಡಲ್ಲ. ನೀವೆಲ್ಲ ಹಿಂಗೆ ಮಾಡ್ತಿದ್ರೆ ನಾನು ಸತ್ತೇ ಹೋಗ್ತೀನಿ ಅತ್ಲಾಗೆ. ನಾ ಎಂತ ಮಾಡಲಿ ಮತ್ತೆ? ಹೊರ್ಟೋನ ಎಂತ ಮಾತಂತ ಆಡ್ತೀಯ?
ಅಲ್ಲೇ ಇದೆ ಜಲ್ಜ, ಎಂತ ಹೊರಟ್ರನೆ? ಬತ್ತಾರಂತೆ ಎಂತ ಅಂತೆ?
ಹಾಗೆ ಹೋತು, ಏನು ಗತಿ ಸಾಯ್ಲಿ, ಮತ್ತೆ ಬಂದಾತು. ಅಯ್ಯೋ, ಈ ಕಾಗೆ ಮನ್ಸಿನ ಕೈಯಲ್ಲಿ ನಂಗೆ ಹುರಿದು ಕಟ್ಟಕ್ಕಾಗದೇ ಇಲ್ಲಪ್ಪ. ನಾ ಏನು ಗತಿ ಸಾಯ್ಲಿ, ಎಂತ ಹೇಳಲೆ ನಾನೀಗ? ಎಂತ ಹೇಳಲೆ ಅಂದರೆ ಇದ್ದಿದ್ದನ್ನೇ ಹೇಳು. ಅತ್ತೆ ಹಿಂಗೆ ಕಳಿಸ್ತೀನಿ ಅಂತ ಹೇಳಿದ್ರಂತೆ, ಬರ್ಲಂತೆ, ಬಹುಶಃ ಏನೋ ತೊಂದರೆ ಆಗದೇನೋ, ನಾಳೆ ಬರ್ತಾರೇನೋ, ಒಂದು ದಿವಸ ಸ್ವಲ್ಪ ತಡ್ಕೊಳ್ಳಿ ಅಂತ ಹೇಳು ನೋಡೋಣ. ಏನು ನಿನ್ನ ಗಂಡನ ಜೀವ ಹೋತದಂತ ಒಂದು ದಿವಸ ಇಲ್ಲಿದ್ರೆ? ತಪ್ರಕಿ ಕೊಟ್ಟೇನು ಹಂಗೆ ಮಾತಾಡಿದ್ರೆ? ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರಂದಾತು. ಬಂದೆ ಬಂದೆ, ಇಲ್ಲಿ ಇದ್ದೀನ್ರಿ, ಬಂದೆ ತಡೀರಿ. ಕೂಗಕ್ಕೆ ಅಂತ ಆಗ್ಯದ ನೋಡ ನಿಮಗೆ. ಅಲ್ಲ, ನಿಮಗೆ ಕೂಗಕ್ಕೆ ಅಂತ ಆಗ್ಯದ ನೋಡೋಣ. ಆ ಚೀಟಿಗೆ ಅಲೆಸ್ತಾರೆ ಏನು ಅನ್ಕೋಬೇಕ? ಫೋನ್ ಮಾಡದ ನಾನು ನೋಡ್ತಿದ್ದೆ, ಏನು ಅಲ್ಲಿ ಅಂತ ನೆಟ್ವರ್ಕ್ ಇಲ್ಲ, ಎಂಥದ ಇಲ್ಲ, ಫೋನೇ ಹಾಳಾಗ್ಯದ, ಫೋನ್ ತೆಗಿಯಲ್ಲ ಅವ್ರು. ಅದು ಅತ್ತಿಗೆ ಆವಾಗ ಫೋನ್ ಮಾಡ್ತಾ ಇವ್ರಿಗೆ ಮಾಡಿ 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 ಸುಸ್ತಾಗಿ ಕಡಿಕೆ ಅತ್ತಿಗೆ ಮಾಡ್ತು. ನಾನು ನೋಡದ್ನಪ್ಪ ಇವನ್ನೆಲ್ಲ. ಅತ್ತಿಗೆ ಮಾಡಿದಾಗ ಅತ್ತಿಗೆ ನಾ ಮಾತಾಡಿ, ಅದು ಹೇಳ್ಯಾರ ಅಂತ ಬೇಜಾರಾಗ್ತದೆ, ಇದು ಇಲ್ಲದೆ ಮನೇಲಿ ಅದು ಇಲ್ಲ ಮರತಿ, ನೀನು ಇಲ್ಲಿ ಬೇಜಾರಾಗ್ತದೆ, ಪಕ್ಕನ ಬಾ, ಈಗಲೇ ಕಳಿಸ್ತೀನಿ ಅವನ್ನ, ಯಾಕೆ ಹಿಂಗೆ ಮಾಡ್ತಾನೇನ, ಎಂಥದ್ದು ಅರ್ಜೆಂಟ್ ಕೆಲಸ ಅದೇ ಅಂತ ಹೇಳ್ತಾ ಇದ್ದಾನೆ, ಆದರೂ ಚಿಂತೆಕಿಲ್ಲ, ಫಸ್ಟ್ ನೀನು ಕರ್ಕೊಬರಕ್ಕೆ ಹೇಳ್ತೀನಿ ಅಂತ ಹೇಳ್ಯಾರ. ನಾನೇ ಅಲೇತೀನಿ. ಈಗ ಅವ್ರು ಬರ್ದೇ ಇದ್ದಿದ್ದಕ್ಕೆ ಇದು ಎಂತ ಮಾಡ್ತದೆ ನೋಡೋಣ.
ಯಾರು ಕಂಡವ್ರ ಮಕ್ಕಳಿಗೆ ಕಿಸ್ಕೊಟ್ಟಂಗೆ ಕಿಸ್ಕೊಡ್ತೀರಲ್ಲ, ಹಂಗಾರೆ ನಿಮ್ಗೆ ಎಂತ ಆಗ್ಯದ ಮಾಡೋಣ? ಅಲ್ಲ ಹಂಗೆ ಎಂತದ ಎಂತ ಅಂತ ಆದ ಅಂತ ಮಾಡೋಣ ಹೇಳೋಕಾದ್ರೆ ನೀವು ಬೈಯಕ್ಕೆ ಬರ್ತೀರಿ. ಮನೆಗೆ ಬಂದಾಗಲೇ ಈ ನಮ್ಮನೆ ಕಿಸ್ಗಟ್ಟೆತನ ಮಾಡ್ತಿದ್ರೆ ಎಲ್ಲಿ ಹೋಗ್ಬೇಕವ?
ಎಲ್ಲಿಗೆ ಹೋಗೋದು ಬೇಡ, ನೆಟ್ಟಗೆ ಅದ್ರ ಗಂಡನ ಮನೇಲಿ ಅದಿದ್ದರೂ ಸಾಕು. ಬಂಗಾರದಂಗಿದ್ದ ಮನೆ ಸಿಕ್ಕಿದೆ, ಅಲ್ಲಿ ಇದ್ಕೊಂಡ್ಲಿ. ಎಲ್ಲಿಗೆ ಬರೋದು ಬೇಡ, ಇಲ್ಲಿಗೂ ಬರೋದು ಬೇಡ. ಎಲ್ಲಿಗೆ ಹೋಗ್ತದಂತೆ? ಯಾಕೆ ಅವ್ರ ಫೋನ್ ತೆಗಿಯಲ್ಲ? ಬಂದಾಗ ಇಲ್ಲಿ ಕಳಿಸ್ದಾಗ ಎಷ್ಟು ಸತಿ, ದಿನಕ್ಕೆ ಎಷ್ಟು ಸತಿ ಫೋನ್ ಮಾಡ್ತಿದ್ರ? ಅದಕ್ಕೇನಾರು ಫೋನ್ ಸಿಕ್ಕಲ್ಲ ಅಂತ ಹೇಳಿದ್ರೆ ನಂಗೆ ಫೋನ್ ಮಾಡ್ತಿದ್ರು, ಏನೋ ಫೋನ್ ತೆಗಿಯಲ್ಲ ಯಾಕೆ, ಏನು ಎತ್ತ ಅಂತ. ಒಂದು ಫೋನ್ ಮಾಡಲ, ನನಗೂ ಮಾಡಲ. ಇದು ಫೋನ್ ಮಾಡಿದಾಗಲೂ ಎತ್ತಲ್ಲ ಅಂದರೆ ಸಿಟ್ಟು ಬಂದದ ಅವರಿಗೆ. ಬರಬಾರ್ದು ಅಂತ ತೀರ್ಮಾನ ಮಾಡ್ಕೊಂಡಾರೆ, ಅನುಭವಿಸ್ಬೇಕು ಅವಳು, ಅನುಭವಿಸ್ಬೇಕು.
ಅಲ್ಲ ಇರ್ಬೋದೇನ ಮಾರ, ಹಿಂಗೆ ಮೊನ್ನೆ ಹೋಗ್ಲ ಅಂತ ಸಿಟ್ಟು ಬಂದದೇನ, ಅದಕ್ಕೆ ಅವ್ರ ಫೋನ್ ಎತ್ತಲ್ಲ ಅಂತ ಕಾಣ್ತದೆ. ಹಂಗಂತೇಳಿ ಅವ್ರು ಹಂಗೆ ಮಾಡಿದ್ರು ಅಂತೇಳಿ ನಾವು ಹಿಂಗೆ ಮಾಡ್ತಿದ್ರೆ ಎಂತ ಕತೆ ನೋಡೋಣ.
ನಾವಿಲ್ಲಿ ಹಿಂಗೆ ಮಾಡಿದ್ರೆ ಅಲ್ಲೆಲ್ಲ ಸರಿ ಆಗೋದು, ಅದು ಹೊಂದ್ಕೊಂಡು ಹೋಗೋದು. ಇಲ್ಲಪ್ಪ ನಂಗೆ ಅಲ್ಲಿ ತವ್ರ ಮನೇಲಿ ಹೋದ್ರೆ ಆ ಥರ, ಅದ್ರ ಬದಲು ಇಲ್ಲೇ ನಾನು ಇರೋಣ ಗನ ಗಂಡನ ಮನೇಲಿ ಅಂತ ಜ್ಞಾನ ಮಾಡ್ಕೊಂಡು ಇರ್ತದೆ. ನೀ ಅಪ್ಪಂತ ತಾಯಿ ಆಗಿದ್ರೆ ಮೊನ್ನೆ ಅವರಷ್ಟೇ ಹೇಳಷ್ಟೊತ್ತಿಗೆ ನಿಂಗೆ ಹೇಳೋಕ್ಕಾಗಿದ್ರೆ ನಂಗೆ ಒಂದು ಸಲ ಹೇಳಿದರೆ ಹಿಂಗೆ ಹಿಂಗೆ ಅಂತ ನಾ ತಗೊಂಡೋಗಿ ಬಿಟ್ಟು ಬರ್ತಿದ್ನಾ? ಇಷ್ಟ ಆತಿತ್ತ? ನಾಳೆ ಅಲ್ಲಿ ಸಿಕ್ಕಿದಾಗ ಮನುಷ್ಯ ಪಾಪ ಮಾತಾಡಲ್ಲ, ಅಷ್ಟು ಗೌರವ ಕೊಡ್ತಾರೆ ಮಾವ ಅಂದರೆ. ಅವ್ರು ಏನಾರು ಕೇಂಡಾಗ ನಾ ಏನು ಉತ್ತರ ಕೊಡ್ಬೇಕು? ಅದಕ್ಕಂತ ಬುದ್ಧಿ ಇರಲ್ಲ, ನಿಮಗೂ ಬುದ್ಧಿ ಇರಲ್ಲ ಅಂತ ಕೇಂಡ್ರೆ ಏನಂತ ಹೇಳ್ಬೇಕು ನಾನು? ನೋಡೋ, ನಿಂಗೊಂದು ಮಾತು ಹೇಳ್ತೀನಿ, ಅಲ್ಲಿ ಏನಾದ್ರು ಒಂಚೂರು ಇದಾತು ಅಂದ ಕೂಡಲೇ ಇಲ್ಲಿ ಬೂಚು ಬೂಚು ಅನ್ನಬೇಡ. ಇಲ್ಲಿ ಇಲ್ಲ, ನೀನು ಅಲ್ಲೇ ಹೊಂದ್ಕೊಂಡು ಹೋಗ್ಬೇಕು ಅಂತ ಹೇಳಿ ಹಿಂಗೆ ಹೇಳಿದ್ರೆ ಮಾತ್ರ ಅಲ್ಲಿ ಹೊಂದ್ಕೊಂಡು ಹೋಗ್ತದೆ. ನಿನ್ನ ಮಗಳ ಹಣೆ ಬರ ನಂಗೆ ಗೊತ್ತಿಲ್ಲ ಅಂತ ಮಾಡ್ದ? ಮಗಳ ಹಣೆ ಬರ ಅಂತ ನೀನೆಂತ? ನೀನು ಅಲ್ಲಿ ಹಂಗೆ ಇಲ್ಲದೆ ಇದ್ದಿದ್ರೆ ಇಲ್ಲಿ ಇರ್ತಿದ್ದ ನೀನು? ನೀನೇನಾರು ಕಮ್ಮಿ ಇದ್ದ?
ನೋಡೆ, ಹೋಗಿ ಬಂದು ನನ್ನ ಸುದ್ದಿ ಒಂದು ಎತ್ತಬೇಡಿ ನೀವು, ಹೇಳಿನೇ.
ಏನು ಸುದ್ದಿ ಎತ್ತೋದು ಇಲ್ಲ, ಬಾರಿಸೋದು ಇಲ್ಲ. ನೋಡೋ, ನನಗೆ ಈಗ ಗಳಿ ಗಳಿಗೂ ಹೇಳ್ತಾ ಇರೋಕ್ಕಾಗಲ್ಲ, ನಾನು ತಗೊಂಡೋಗಿ ಬಿಡಲ್ಲ. ಈಗ ಒಂದು ಕೆಲಸ ಮಾಡ್ತೀನಿ, ಹೊಳೆ ದಾಟ್ಸ್ಬತ್ತೀನಿ ಇಬ್ಬರನ್ನು ಹೊಳೆ ದಾಟ್ಸ್ಬತ್ತೀನಿ. ಆಚೆಗೆ ಹೋಗು, ನೀವು ಉಳಿದು ನಾಳೆ ಬೆಳಗ್ಗೆ ಎದ್ದು ಬಾ. ನೋಡು, ಬಿಸಿ ಬಿಸಿ ಇದ್ದಾಗಲೇ ಇದನ್ನು ಸಮ್ ಮಾಡಬೇಕು, ಇಲ್ಲಿದ್ರೆ ಭಾಳ ಈ ಕೊಪ್ಪಕ್ಕೆ ಹೋಗ್ತದೆ. ಅತ್ತೆ ಬೇರೆ ಹಂಗೆ ಹೇಳ್ಯಾರೆ ಅಂತೀಯ, ಹೇಳಿದ ಮೇಲೆ ಇವ್ರು ಬರಲ್ಲ ಅಂದರೆ ಬರೋಲ್ಲ. ನೀ ಹೇಳ ಹೇಳ, ನಿನ್ನ ಮಗಳನ್ನ ಬಟ್ಟೆ ಎಲ್ಲ ತುಂಬ್ಕೊಳಕ್ಕೆ ಹೇಳು, ನಾನು ಹೊಳೆ ದಾಟ್ಸ್ಬತ್ತೀನಿ.
ಅಲ್ಲ ಅಷ್ಟು ಏನು ತಡೆದು ಹೋಗಿದ್ದು ಪುಣ್ಯಾತ್ಮ. ಇನ್ನೊಂದು ರಾತ್ರಿ, ಇದೊಂದು ರಾತ್ರಿ ಬೆಳಗಾದರೂ ಸಾಕು. ನೀವು ಕಳ್ಸಕ್ಕೆ ಬರೋದು ಬೇಡ, ಅವ್ರು ಕರ್ಕೋಕೆ ಬರೋದು ಬೇಡ. ಮತ್ತೆ ಎಂತ ಮಾಡೋದು? ತಪ್ಪಿಗೆ ನಾನೇ ಕರ್ಕೊಂಡು ಹೋಗ್ತೀನಿ. ಕರ್ಕೊಂಡು ಹೋದ್ರೂ ಸಹಿಯಲ್ಲ. ಈಗ ಒಂಥರ ಮೊದಲೇ ಮನ್ಸಿಗೆ ಒಂಥರ ಬೇಜಾರು ಮಾಡ್ಕೊಂಡದ. ನಾಳೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೂ ಮಾಡ್ಕೊಂಡ್ರೆ ಏನು ಗತಿ ಸಾಯದ್ರೆ? ಗಂಟು ಕಳ್ಕೊಂಡ ಮೇಲೆ ಬರ್ತದ ಮತ್ತೆ.
ಸುಮ್ಮನಿರೇ ಸಾಕು. ಕಡೆಗೆ ಹಿಂಗಿದ್ದೊಂದು ಹೇಳಿ ಹೆದರ್ಸಕ್ಕೊಂದು ಕಲ್ತೀಯ, ಅದ್ರಿದ್ರೂ ಹಿಂಗೆ ಮಾತಾಡ್ತೀಯೇನು, ಅದಕ್ಕೆ ಅದು ಹಂಗೆ ಮಾಡೋದು.
ಏನು ಮಾಡೋದು ನನ್ನ. ನಾಳೆ ಬೆಳಗ್ಗೆ ಹಂಗಾರೆ ಈಗಲೇ ಬಟ್ಟೆ ಬರಿ ಎಲ್ಲ ಸಮ್ ಮಾಡಿಡು, ತಿಂಡಿ ತೀರ್ಥ ಏನು ಮಾಡೋದಾರೋ ಮಾಡಿಡು, ನಾಳೆ ಬೆಳಗ್ಗೆ ಕರ್ಕೊಂಡೋಗಿ ಬಿಟ್ಟು ಬಾ ಅಷ್ಟೇ. ನಾಳಿನ ಮೇಲೆ ಮಾತ್ರ ಇಲ್ಲಿ ಇರಂಗಿಲ್ಲ ಹೇಳಿನಿ.